ಶಿರಾ ತಾಲೂಕು ಹುಯಿಲ್ದೊರೆ ಬಳಿಯ ಇಟ್ಟಿಗೆ ಫ್ಯಾಕ್ಟರಿಯಿಂದ ಗ್ರಾಹಕರಿಗೆ ಧೋಕಾ. ಅರೆಬರೆ ಬಂದ ಇಟ್ಟಿಗೆ ಸಪ್ಲೈ ಮಾಡಿ ಹಣ ಮೋಸ. ಕೇಳಿದರೆ ನೋ ರೆಸ್ಪಾನ್ಸ್. ಕಟ್ಟಡ ಕಾಮಗಾರಿ ನಿರ್ಮಿಸಲು ಅನರ್ಹವಾದ ಇಟ್ಟಿಗೆಯನ್ನು ಕೊಂಡು ಕಂಗಾಲಾದ ರೈತ. ಗ್ರಾಹಕರೇ ಹುಷಾರ್, ತಮ್ಮ ಮನೆಯ ಕಟ್ಟಡಕ್ಕೆ ಇಟ್ಟಿಗೆ ಖರೀದಿಸುವಾಗ ಎಚ್ಚರವಾಗಿರಿ.
ಸತೀಶ್ ಅಂತ, ಮಾದನಹಳ್ಳಿ ವಾಸ, ರಾಮಲಿಂಗಪುರ ಪೋಸ್ಟು, ಬುಕ್ಕಾಪಟ್ಟಣ ಹೋಬಳಿ, ಸಿರಾ ತಾಲೂಕು. ನಾವು ಈ ಇಟ್ಟಿಗೆ ತಗೊಂಬಂದು ಒಂದು ನಾಲ್ಕು ತಿಂಗಳಾಗಿದೆ. ಇಲ್ಲಿ ಹುಯಿಲ್ದೆರೆ ಹತ್ರ ಕಿಲ್ಲಾರದಳ್ಳಿ ಗೇಟ್ ಇದೆಯಲ್ಲ, ಅಲ್ಲೊಂದು ಮುರುಡೇಶ್ವರ ಸೆರಾಮಿಕ್ಸ್ ಅಂತ ಇದೆಯಲ್ಲ, ಅದ್ರ ಎದುರುಗಡೆ ಇದೆ.
ಹುಯಿಲ್ದೆರೆ ಹತ್ರ.
ಇದು ಬ್ರ್ಯಾಂಡ್ ಬಂದ್ಬಿಟ್ಟು ಎಲ್ ವಿ ಅಂತ. ಇದು ನಡೆಸ್ತಿರೋರು ಕಾಂತರಾಜು ಅಂತ, ಬೆಂಗಳೂರವರು. ಈ ಥರ ಪ್ರಾಬ್ಲಮ್ ಆಗಿದೆ, ತುಂಬ ಇಟ್ಟಿಗೆಗಳೆಲ್ಲ ಕರ್ಗೋಗ್ತಾ ಇದ್ದಾವೆ ನೋಡ್ರಿ.
ಫೋನ್ ಮಾಡಿದ್ರಾ ಅವ್ರಿಗೆ?
ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವ್ರು. ನನಗೇನು ಆಗ್ಲಾಗಲ್ಲ, ಫೋನ್ ಮಾಡಬೇಡ, ನಾನೇ ನಿನಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ವ್ಯವಹಾರ ಮಾಡಿಲ್ಲ.
ಹಾಂ ಹಾಂ
ಮಳೆ ಬಂದ್ಮೇಲೆ
ಹಾಂ
ಬರೀ ಕೈಯಲ್ಲಿ
ಒಳಗಡೆ ಪೂರ್ತಿನೇ ಕರಗಿ ಹೋಗ್ಬಿಟ್ಟು ನೀರ.
ಮಧ್ಯಗಳಾಗಿರೋವೆಲ್ಲ ಪೂರ್ತಿ ಹೋಗ್ಬಿಟ್ಟಿದ್ದಾವೆ. ಈ ಥರ ಮಾಡ್ತಾ ಇದ್ದಾರೆ. ಅಲ್ಲಿ ದಯವಿಟ್ಟು ಇನ್ನು ಯಾರೇ ರೈತರಾಗ್ಲಿ ಯಾರಾಗ್ಲಿ ಅಲ್ಲಿ ಯಾರು ಪರ್ಚೇಸ್ ಮಾಡಬಾರ್ದು. ಈ ಥರ ಡಮ್ಮಿ ಮೆಟೀರಿಯಲ್ ಕೊಡ್ತಾರೆ, ಕಳಪೆ ಮೆಟೀರಿಯಲ್. ಸುಮ್ಮನೆ ರೈತರು ಹಾಳಾಗ್ತಾರೆ ನೋಡ್ರಿ. ಒಂದ್ ಲೆಕ್ಕದಾಗ ಹೇಳ್ಬೇಕು ಅಂದ್ರೆ ಅವ್ರ ಲೈಸೆನ್ಸೇ ಕ್ಯಾನ್ಸಲ್ ಮಾಡಬೇಕು.
ನಾನು ಹೇಳ್ತೀನಿ, ನಾನು ಆಲ್ರೆಡಿ ಅಂಥದ್ದು ಒಂದು ಆರು ಗೂಡು ಖಾಲಿ ಮಾಡಿರ್ತೀನಿ. ಓಕೆ, ಆಯಾ ಮಾರ್ಕೆಟ್ ಪ್ರೈಸಿಗೆ ಆಯಾ ಕ್ವಾಲಿಟಿಗೆ ಆಯಾ ರೇಟ್ ಕೊಟ್ಟು ತಗೊಂಡೋಗಿರ್ತಾರೆ.
ಹಾಂ ಹಾಂ
ಓಕೆ,
ಅಲ್ಲ ಸರ್, ಇಟ್ಟಿಗೆನಲ್ಲೂ ಹಂಗಾರೆ ಕ್ವಾಲಿಟಿ ಇದೆಯಾ? ಕ್ವಾಲಿಟಿಗೆ ಒಂದು ರೇಟು, ಕ್ವಾಲಿಟಿ ಇಲ್ಲದಕ್ಕೆ ಒಂದು ರೇಟು ಅಂತ ಹಂಗಾರೆ ಬಡವ್ರು ಮನೆ ಕಟ್ಟೋ ಸಾಮಾನ್ಗೂ ಲೋ ಕ್ವಾಲಿಟಿ ಕೊಡ್ಬೋದಾ?
ನಾನು ಹೇಳೋದು ನೀವು ಕೇಳಿಸ್ಕೊಂಡ್ರೆ ನಾನು ಹೇಳ್ತೀನಿ. ಈಗ ನೋಡಿ, ಒಂದು ಬಂದ್ಬಿಟ್ಟು ಒಂದು ಕಲ್ಲಿದ್ದಲು ಗೂಡಿರುತ್ತೆ, ಒಂದು ಉಬ್ಳು ಗೂಡಿರುತ್ತೆ, ಇನ್ನೊಂದು ಚಿಮ್ನಿ ಗೂಡಿರುತ್ತೆ.
ಹಾಂ ಹೇಳ್ರಿ ಹೇಳ್ರಿ. ಹಾಂ ಹಾಂ
ಓಕೆ, ಆಯಾ ಇದ್ರ ಮೇಲೆ ಅವ್ರು ನೋಡ್ಕೊಂಡು ಅವ್ರಿಗೆ ಯಾವ್ದು ಬೇಕೋ ಅದನ್ನ ತೊಗೊಂಡು ಹೋಗ್ತಾರೆ.
ಹಾಂ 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 ಹಾಂ
ಓಕೆ, ನಮ್ಮದು ಗೂಡು ಕಲ್ಲಿದ್ದಲು ಗೂಡು. ಓಕೆ, ಗೂಡಲ್ಲಿ ನೋಡ್ಕೊಂಡು ತೊಗೊಂಡೋಗಿರ್ತಾರೆ.
ಹಾಂ
ಈಗ ನೀವು ಅವ್ರಿಗೆ ಇನ್ನೂ ಬೆಸ್ಟ್ ಕ್ವಾಲಿಟಿ ಬೇಕಂದ್ರೆ ಹತ್ತು ರೂಪಾಯ್ದು ಇರುತ್ತೆ, ಹನ್ನೆರಡು ರೂಪಾಯ್ದು ಇರುತ್ತೆ, ಅವ್ರು ಅಲ್ಲಿ ತೊಗೊಂಡೋಗಿರ್ತಾರೆ.
ಹಾಂ
ಅವ್ರಿಗೆ ಅವ್ರಿಗೆ ಏನು ಅವ್ರ ರಿಕ್ವೈರ್ಮೆಂಟ್ ಮೇಲೆ.
ಅಲ್ಲಿಗೆ ನಿಮ್ಮ ಕಲ್ಲಿದ್ದಲು ಕೂಡ ಸುಟ್ಟಿರೋ ಇಟ್ಟಿಗೆ ಲೋ ಕ್ವಾಲಿಟಿ ಅಂತ ನೀವು ವಾಪಸ್ ಕಳ್ತಾ ಇದ್ದೀರಾ ಸರ್?
ನಾನು ಹಂಗಲ್ಲ ಹೇಳ್ತಿಲ್ಲ, ನನಗೆ ನನ್ನ ನನ್ನ ಬಜೆಟಿಗೆ ನಾನು ಏನು ಮಾಡಬೇಕು ನಾನು ಅದನ್ನ ಮಾಡ್ಕೊಂಡಿದ್ದೀನಿ.
ಹಾಂ
ಓಕೆ,
ಸರ್, ಬಡ ಬಡವರು ಸೂರು ಕಟ್ಟಕ್ಕೆ ಅಂತ ನಿಮ್ಮ ಹತ್ರ ಬರೋದು ಇಟ್ಟಿಗೆ ತೊಗೊಳಕ್ಕೆ.
ಸರಿ ಸರಿ.
ಹಾಂ, ಈಗ ಅವ್ರ ಮನೆ ಕಟ್ಟಕ್ಕೆ ಯೋಗ್ಯವಲ್ಲ ಅಂತ ಒಬ್ಬ ಮನೆ ಕಟ್ಟೋ ಬೇಲ್ದಾರ ಹೇಳಿದ್ಮೇಲೆ ಹೆಂಗೆ ಮನೆ ಕಟ್ತಾರೆ ಸರ್?
ಹ್ಞೂ ಅದನ್ನ ತೊಗೊಂಡೋಗ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ತಗೊಂಡು ಹೋಗ್ಬೇಕಾದ್ರೆ ಅನುಭವದ ಕೊರತೆ ಇರುತ್ತೆ ಸರ್, ಗೊತ್ತಿರಲ್ಲ. ನಿಮ್ಮ ಮೊಳೆ ಇರಲ್ಲ, ಮಾರಿರಲ್ಲ.
ಹಂಗಿದ್ರೆ
ನೀವು ಉಬ್ಲಲ್ಲೇ ಸುಟ್ಟಿರ್ತೀರ, ಕಲ್ಲಲ್ಲಿ ಸುಟ್ಟಿರ್ತೀರ, ಅದು ನಿಮಗೆ ಗೊತ್ತು.
ಹ್ಞೂ
ಅದು ಕಲರ್ ಬಂದಿರುತ್ತೆ, ಚೆನ್ನಾಗಿ ಕೆಂಪಾಗೈತೆ ಅಂದ್ರೆ ಚೆನ್ನಾಗಿ ಸುಟ್ಟಿದೆ ಅಂತ ಒಂದು ನಂಬಿಕೆ ಆಧಾರದ ಮೇಲೆ ತಗೊಂಡೋಗಿರ್ತಾರೆ. ತಗೊಂಡೋಗಿ ಒಂದ್ಸರಿ ಮಳೆ ಬಂದ ತಕ್ಷಣ ಒಡ್ಡಿದ ಜಾಗದಾಗ ಕರಗ್ತಾ ಇದಾವೆ ಅಂದ್ರೆ ಏನರ್ಥ?
ಹ್ಞೂ
ಒಂದು ಲೈಫ್ ಇರೋ ಮನೆ ಕಟ್ಟಕ್ಕೆ ಅಂತ ಒಂದು ಮನೆ, ಒಂದು ಲೈಫ್ ಇರೋ ಮನೆ ಕಟ್ಬೇಕಂದ್ರೆ ನಲ್ವತ್ತರಿಂದ ಐವತ್ತು ವರ್ಷ.
ನೋಡಿ, ಇದಕ್ಕೆ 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 ನಾನು ಹೇಳ್ತೀನಿ ಕೇಳಿ. ಅದನ್ನೇ ಅವ್ರು ಆಲ್ರೆಡಿ ತೊಗೊಂಡ್ಮೇಲೆ ಮತ್ತೆ ಬಂದಾಗ ನಾನು ಹೇಳಿದ್ರು ಅದೇ ಮತ್ತೆ.
ಹಾಂ ಹಾಂ ಅದು ಒಂದು ಬೈ ಚಾನ್ಸ್ ಒಂದು ಆ ಥರ ಆಗಿರುತ್ತೆ.
ಈಗ ನಾನು ಅದು
ನೀವು ಪಾರ್ಟಿಗಳು ಕುತ್ಕೊಂಡು ಏನೋ ಮಾತಾಡಿ ಸಮಾಧಾನ ಬಗೆಹರಿಸ್ಕೊಂಡ್ರೆ.
ಹಾಂ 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 ನಾನೇನು ನಾನು ಅದಕ್ಕೆ ಏನು ಹೇಳ್ತಾ ಏನು ಹೇಳಲಿಕ್ಕೆ ಬರ್ತಾ ಇದ್ದೀನಿ ಅಂದರೆ, ಅವರು ತೊಗೊಂಡೋದವ್ರು ಅವರು, ಓಕೆನಾ?
ಹಾಂ ಹಾಂ ಹಾಂ
ಅವ್ರು ಆ ಥರ ನೋಡ್ಕೊಂಡು ತೊಗೊಂಡೋಗ್ಬೇಕು, ಓಕೆನಾ?
ಹಾಂ
ತೊಗೊಂಡೋಗಿ ಮೂರು ತಿಂಗಳು ಬಿಟ್ಟು ಆರು ತಿಂಗಳು ಬಿಟ್ಟು ಈ ಥರ ಬಾಯಿಗೆ ಬಂದು ಮಾತಾಡೋದು ಅದೆಲ್ಲ ನಮಗೆ ಬೇಕಿರೋ ವಿಷಯ, ಓಕೆನಾ?
ಹಾಂ ಹಾಂ
ನಾನೇನು ಬಂದ್ಬಿಟ್ಟು ಡೋರ್ ಡೆಲಿವರಿ ಕೊಟ್ಟಿಲ್ಲ, ಇಲ್ಲ ಇನ್ನೊಂದು ಫೇಕ್ ಇಲ್ಲ, ಏನಿಲ್ಲ, ಓಕೆನಾ?
ಹಾಂ
ಅವರೇ ಕರ್ಕೊಂಬಂದು ಅವರೇ ಖುದ್ದಾಗಿ ಎಲ್ಲ ಚೆಕ್ ಮಾಡ್ಕೊಂಡು ಅವ್ರು ನೋಡ್ಕೊಂಡೇ ತೊಗೊಂಡವ್ರೆ. ಈವನ್ ನಾನೇ ಹೇಳಿದ್ದೀನಿ, ನಿಮ್ಗೆ ಆ ಥರ ಡೌಟ್ ಇತ್ತು ಅಂದರೆ ಏನೋ ಚೆನ್ನಾಗಿಲ್ಲ ಇಟ್ಟಿಗೆ ಅಂದರೆ ಒಂದು ಇಟ್ಟಿಗೆ ಲೋಡ್ ಮಾಡ್ಕೊಂಬಿಡಿ ಅಂತಲೂ ಹೇಳಿದ್ದೀನಿ, ಓಕೆ?
ಹಾಂ
ಅಷ್ಟೆಲ್ಲ ಹೇಳಿದ ತಿರ್ಗಾ ನಾನು ಪದೇ ಪದೇ ಈ ಕಾಲ್ಗಳೆಲ್ಲ ಬೇಡ ಸರ್, ನನಗೆ ನನಗೆ ಕೆಲಸ ಇದೆ, ನಾನು ಆಫೀಸಲ್ಲಿದ್ದೀನಿ ಸರ್.
ಸ್ಪಾಟಲ್ಲೇ ಗೊತ್ತಿರಲ್ಲ ಸರ್. ಅಲ್ಲ, ಸ್ಪಾಟಲ್ಲಿ ಗೊತ್ತಿರಲ್ಲ ಗೊತ್ತಿಲ್ಲ.
ನಾನು ಹೇಳ್ ಇಲ್ಲಲ್ಲ, ಅವ್ರಿಗೆ ಗೊತ್ತು ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅವ್ರು ತೊಗೊಂಡೋಗೋದೇ ಬೇಕಿಲ್ಲ.
ಈಗ ನಾವೊಂದು ಏನೋ ಒಂದು ತಗೊಳಕ್ ಹೋಗಿರ್ತೀವಿ ಒಂದು ಐಟಮು,
ಈಗ ನಾನು ಹೋಗ್ಬಿಟ್ಟು ಅವ್ರ ಜಮೀನ್ ಹತ್ರ ಹೋಗ್ಬಿಟ್ಟು ಅದೆಲ್ಲ ಆನ್ಸರ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ, ಓಕೆನಾ?
ಮನೆ ಕಟ್ಟಂತ ಇಟ್ಟಿಗೆನ, ಮನೆ ಕಟ್ಟಂತ ರಂಗ ರಾ ಮೆಟೀರಿಯಲ್ನ ಕ್ವಾಲಿಟಿ ಕೊಡಬೇಕಾ ಇಲ್ವೋ ಅದನ್ನ ಹೇಳ್ರಿ.
ಅದ್ರ ಹ್ಞೂ ನಾನು ನನಗೇನು ಕ್ವಾಲಿಟಿ ಬೇಕೋ ಅದು ಮಾಡ್ಕೊಂಡಿದ್ದೀನಿ, ಓಕೆನಾ?
ಈಗ ಕರಗ್ತಾ ಇರೋ ಇಟ್ಟಿಗೆಯಲ್ಲಿ ಮನೆ ಕಟ್ಟಕ್ಕಾಗುತ್ತಾ ಸರ್?
ನಾನು ಹೇಳೋದು ಕೇಳಿಸ್ಕೊಳ್ಳಿ. ಈಗ ನನ್ನ ನನಗೇನು ಕ್ವಾಲಿಟಿ ಬೇಕಿತ್ತು ಅದು ನಾನು ಆ ಕಿಟ್ಗೆ ಮಾಡಿದ್ದೀನಿ.
ಹಾಂ
ಅವ್ರಿಗೆ ಬೇಕಿದ್ರೆ ತುಂಬ್ಕೊಂಡು ಹೋಗ್ಬೇಕು, ಬೇಡ ಅಂದ್ರೆ ಸುಮ್ಮನೆ ಹೋಗ್ಬೇಕು.
ಸರ್, ಅದು ನೀವು ಕಟ್ಟಕ್ಕೆಲ್ಲ ಇಟ್ಕೊಂಡಿರೋದು, ನೀವು ಬೈಯರ್ಸಿಗೆ ಕೊಡಕ್ಕೆ ಮಾಡಿರೋದು. ಬೈಯರ್ಸ್ ತಗೊಂಡೋಗೋರು ಮನೆ ಕಟ್ಟಕ್ಕೆ ಸಾವಿರಾರು ವರ್ಷ ಭಾಳ ಅಂತ ಮನೆ ಕಟ್ಟಕ್ಕೆ ಉಪಯೋಗಿಸೋ ಇಟ್ಟಿಗೆ.
ಹೌದು
ಅವ್ರೇನು ಕಾಂಪೌಂಡ್ ಗೋಡೆ ಕಟ್ಟಕ್ಕಲ್ಲ, ಇಲ್ಲ ಯಾವುದೋ ಒಂದು ಬಾತ್ರೂಮ್ ಕಟ್ಟಕ್ಕಾಗಲ್ಲ.
ಸರ್, ನಾನು ಹೇಳ್ತಿದ್ದೀನಲ್ಲ, ಈ ನನ್ನ ಹತ್ರ ತೊಗೊಂಡು ಹೋಗ್ತಿರೋರು ಎಲ್ಲರೂ ನಾನು ಈಗ ನಾನು ಹೇಳ್ತೀನಿ ಕೇಳಿ, ಈಗ ಏನು ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ.
ವಾಸ ಇರಕ್ಕೆ ಮನೆ ಕಟ್ಟಕ್ಕೆ ಕೊಡೋ ಅಂತ ಇಟ್ಟಿಗೆ ಯಾವ ಥರ ಕೊಡ್ಬೇಕು ಸರ್? ಈಗ ಯಾರೋ ಒಬ್ಬ ಮೂರನೇ ಪಾರ್ಟಿ ಬರ್ತಾನಪ್ಪ, ಅವ್ನಿಗೇನು ತಿಳುವಳಿಕಿಲ್ಲ ಅಂದ್ಮೇಲೆ ಕೊಟ್ಟು ಕಳ್ಸ್ಬಿಡೋದಾ?
ಈಗ ಅವ್ರ ಇಂಟೆನ್ಷಲ್ಲಿ ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳಿ. ನನ್ನ ಹತ್ರ ತೊಗೊಂಡಿರೋರು ಸುಮಾರು ಜನ ತೊಗೊಂಡೋಗೋರೆ, ಓಕೆ?
ಹಾಂ ಹಾಂ
ಅವ್ರದ್ದು ಯಾವುದು ಕಾಲಿಲ್ಲ, ಇವ್ರದ್ದು ಕಾಲಿದೆ ಅಂದರೆ ಇವ್ರು ನೋಡ್ಕೊಳ್ಳೋದು ನನಗೆ ಗೊತ್ತಿಲ್ಲ, ಓಕೆ?
ಹಾಂ
ನಾನು ಹೇಳೋದಂದರೆ ಇವ್ರು ಪ್ರೀ ಮೆಜರ್ಮೆಂಟ್ ಏನು ಪ್ರಿಕಾಷನ್ ಏನು ಬೇಕು ಅದು ಮಾಡ್ಕೊಂಡು ತೊಗೊಂಡೋದ್ರೆ ತೊಗೊಂಡು ಹೋಗ್ಬೇಕಿತ್ತು.
ಹಾಂ
ಎಲ್ಲರೂ ಬರ್ತಾರೆ, ಸ್ಯಾಂಪಲ್ ತೊಗೊಂಡೋಗ್ತಾರೆ, ನೂರು ಜನ ಸ್ಯಾಂಪಲ್ ತೊಗೊಂಡೋಗ್ತಾರೆ, ಓಕೆ?
ಹಾಂ
ಬಂದವರೆಲ್ಲ ಇಟ್ಟಿಗೆ ಪರ್ಚೇಸ್ ಮಾಡಲ್ಲ.
ಹಾಂ
ಇಪ್ಪತ್ತು ಜನ ನೂರು ಜನ ಬರ್ತಾರೆ, ನೂರು ಫ್ಯಾಕ್ಟ್ರಿಗೆ ಹೋಗ್ತಾರೆ, ನೂರು ಇದು ಮಾಡ್ತಾರೆ, ಒಂದು ಕಡೆ ರೇಟ್ ನೋಡ್ತಾರೆ, ಕ್ವಾಲಿಟಿ ನೋಡ್ತಾರೆ. ಅವ್ರು ಒಂದು ಕಡೆ ಏನಾದರೂ ರೇಟ್ ಜಾಸ್ತಿ ಅಂತ ಸ್ವಲ್ಪ ರೇಟ್ ಕಮ್ಮಿ ರೇಟ್ ಬೇಕು, ಇನ್ನೊಂದು ಕಡೆ ಹೋಗ್ತಾರೆ, ಮತ್ತೊಂದು ಕಡೆ ಹೋಗ್ತಾರೆ, ಅದು ಬೇರೆ ವಿಷಯ.
ಹಾಂ
ಬಂದವರು ಸ್ಯಾಂಪಲ್ ನೂರು ನೂರು ಜನ ಬಂದು ತಗೊಂಡೋಗ್ತಾರೆ.
ಈಗ ನಿಮ್ದು ಏಳುವರೆ ಸಾವಿರ ರೂಪಾಯಿನೂ ಏನು ಕಮ್ಮಿ ರೇಟ್ ಅಲ್ಲ ಸರ್, ಮಾರ್ಕೆಟ್ ರೇಟಲ್ಲಿ ಏಳುವರೆ ಸಾವಿರ ರೂಪಾಯಿ ಹಂಗೆ ಅವರು ಲೆಕ್ಕ ಮಾಡಿ ನಿಮ್ಮ ಹತ್ರ ತಗೊಂಡಿರೋದು.
ಆ ಬರೋರೆಲ್ಲ ಇಟ್ಟಿಗೆ. ಹ್ಞೂ ಹ್ಞೂ
ಆ ಏಳುವರೆ ಸಾವಿರ ರೂಪಾಯಿ ಲೆಕ್ಕಾಚಾರಕ್ಕೆ ಇಟ್ಟಿಗೆ ಕ್ವಾಲಿಟಿ ಇದೆಯಾ?
ಹೇಳ್ತೀನಿ ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ.
ಹಾಂ
ಏಳುವರೆ ಸಾವಿರ ರೂಪಾಯಿ ಅವ್ರು ನಮಗೆ ಕೊಟ್ಟಿರಲ್ಲ, ಅವ್ರ ಟ್ರಾನ್ಸ್ಪೋರ್ಟೇಷನ್ ಅವ್ರ ಲೇಬರ್ ಚಾರ್ಜ್ ಸೇರಿ ನಮಗೆ ಗೂಡು ಮೇಲೆ ಆರು ರೂಪಾಯಿ ಬೀಳುತ್ತೆ ಅವಾಗಲ್ಲಿ.
ಹಾಂ
ಹಾಂ, ಆರು ರೂಪಾಯಿಗೆ ಇಟ್ಟಿಗೆ ಕೊಡ್ತಾರಲ್ಲ ಎಲ್ಲಾದರೂ.
ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ನೀವೇ ತಗೊಂಡಂಗೆ ಆಯ್ತಲ್ಲ, ಅವ್ರವ್ರ ಗಾಡಿನೇ ಕರೆಸಿ ನೀವೇ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟಂಗೆ ಆತಲ್ಲ. ಅಲ್ಲಿಗೆ ನೀವು ಡೋರ್ ಡೆಲಿವರಿ ಕೊಟ್ಟಂಗೆ ತಾನೇ ಲೆಕ್ಕ.
ನಾನು ನಾನು ಅದನ್ನೇ ಹೇಳು, ಅದು ಒಂದು ನಿಮಿಷ, ನಾವು ಅದನ್ನು ಹೇಳಿದ್ದೀವಿ ನಮ್ಮ ಹತ್ರ ಟ್ರಾನ್ಸ್.
ಏಳುವರೆ ಸಾವಿರ ರೂಪಾಯಿ ಹಂಗೆ ನೀವು ದುಡ್ಡು ಲೆಕ್ಕ ಮಾಡಿದ್ದೀರ ಅಂದಮೇಲೆ ಅದರಲ್ಲಿ ಡೋರ್ ಡೆಲಿವರಿ ನೀವೇ ಕೊಟ್ಟಂಗಲ್ವ ಲೆಕ್ಕ?
ಸರಿ ಸರ್, ಈಗ ಅವರು ನೋಡಿ, ಈಗ ನಾನು ಆಫೀಸಲ್ಲಿದ್ದೀನಿ, ಅವ್ರು ಏನು ಚಾನಲ್ ಇದು ಕಂಪ್ಲೇಂಟ್ ಮಾಡೋರಾ ಮಾಡ್ಕೊಳ್ಳಿ ಬಿಡಿ, ನೋ ಇಶ್ಯೂ, ಓಕೆ.
ಹಾಂ, ಹಾಗಿದ್ರೆ ನಾವು ಸುದ್ದಿ ಪ್ರಸಾರ ಮಾಡ್ಬೋದಾ ಸರ್?
ನಾನು ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಾನು ಕಂಪ್ಲೀಟ್ ಡೀಟೇಲ್ ಮಾಹಿತಿ ಕೊಟ್ಟಿದ್ದೀನಿ, ನನ್ನ ಹತ್ರ ಎಲ್ಲ ಕಾಲ್ ರೆಕಾರ್ಡ್ಸ್ ಇದ್ದಾವೆ, ಮಾಡಿ ಅದರಲ್ಲೇನಂತೆ.
ಅದನ್ನೇ ನಾವು ಸುದ್ದಿ ಪ್ರಸಾರ ಮಾಡ್ಬೋದಾ? ಹಾಂ ಸರಿ, thank you sir.
okay.